ಡಾಕ್ಟರ್ ವೈ ಗೌಸಿಯಾಬಿ ಅಂತ ನನ್ನ ಹೆಸರು. ನಾನು ಹುಸೇನ್ ನಗರ್ ಫೋರ್ತ್ ಕ್ರಾಸ್ ಇಪ್ ಟ್ವೆಂಟಿತ್ ವಾರ್ಡ್ನಾಗ ಇರ್ತೀನಿ. J D S J D ಎಸ್ನಾಗ ನಾನು ಸೂರ್ಯನಾರಾಯಣ ರೆಡ್ಡಿ ಸರ್ ಇದ್ದಾಗಿನಿಂದ ಕೆಲಸ ಮಾಡಿದ್ದೀನಿ. ಇವಾಗ ಹದಿನೈದು ಇಪ್ಪತ್ತು ವರ್ಷ ಮಾಡ್ತಾ ಇದ್ದೀನಿ. ನಾವು ಎದಕ್ಕಂದ್ರೆ ನಾವು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಜೆ ಡಿ ಎಸ್ ಪಕ್ಷನಾಗ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ನಾಲ್ಕು ಸಾರಿ ಆಗಿದ್ದೀನಿ. ಪ್ರತಿಯೊಬ್ಬರು ಜಿಲ್ಲಾಧ್ಯಕ್ಷರು ಬಂದಾವಾಗ ನಾನು educated, M A B Ed educated ಅಂತ ಹೇಳಿ ನನಗೆ ತಗೊಂಡು ಮತ್ತೆ ಮತ್ತೆ ಪ್ರತಿ ಸಾರಿ ಬಂದವರೆಲ್ಲ ನನಗೆ ಜಿಲ್ಲಾಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ. ಅದ್ರಾಗ ಅದಕ್ಕೋಸ್ಕರ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ, ನಮ್ಗೆಲ್ಲ ಕಾರ್ಯಕರ್ತರಿಗೆ ಇಬ್ರು ಮೀನಲ್ಲಿ ತಾಯಣ್ಣನವರು ಇವಾಗ ಜಿಲ್ಲಾ ಅಧ್ಯಕ್ಷರು ಆಗಿದ್ದಾರ. ಅವರು ಏನಂತಿದಾರೆ ಅಂದ್ರೆ, ಹಳಬರು ಯಾರು ನಮ್ಗೆ ಪಕ್ಷಕ್ಕೆ ಬೇಡ, ನಮ್ದು ಇವಾಗ ಬಿಜೆಪಿ ಜೆ ಡಿ ಎಸ್ party ಅವರು ಸಮನ್ವಯ ಮಾಡ್ಕೊಂಡು ಇದ್ ಮಾಡ್ತಿದಾರ. ಆದ್ರೆ ಮೊನ್ನ ಪ್ರೋಗ್ರಾಮ್ ಮಾಡಿದಾರ ಸೂರ್ಯಭವನ್ನಾಗ ಬಿಜೆಪಿ ಅವ್ರು ಜೆ ಡಿ ಎಸ್ ಅವರು. ನಮ್ನ ಯಾರು ಹಳಬರನ್ನ ಕರೆದಂಗ ಈ ಪ್ರೋಗ್ರಾಮ್ ಮಾಡಿದಾರ. ಎದಕ್ ಹಳಬರು ಬೇಡ ಅನ್ನೋ ಉದ್ದೇಶದಿಂದ ಹೇಳ್ತಿದಾರ ತಾಯಣ್ಣವರು. ಎದಕ್ಕ ಏನ್ ಕಾರಣ ನಮ್ಗೆ ಆ, ಬೇಡ ಅನ್ನೋದಕ್ಕ? ಎಲ್ಲಾ ಕಾರ್ಯಕರ್ತರು ಎಲ್ಲಾರು ಮುಜುಕರಾಗಿದ್ದಾರ, ಎಲ್ಲಾರು ಮನಸ್ತಾಪ ಆಗಿದ್ದಾರ, ಎದಕ್ಕ ನಮ್ಗೆ ಬೇಡ ಅಂತಿದಾರ ಅಂತ ನಮ್ನೆಲ್ಲಾ ಕರೆಸಿ ಎಲ್ಲಾ ಕುಂದಿಸಿ ಎಲ್ಲಾ ಮಾತಾಡಿದಾರ. ನಾವು ಒಂದ್ಸಾರಿ ಹೋಗಮ್ಮ ಶ್ರೀರಾಮುಲು ಹತ್ರ ಮಾತಾಡಿ ಎಲ್ಲ ಮಾಡಿ ಚರ್ಚೆ ಮಾಡಮ ಅನ್ಕೊಂಡಿದ್ವಿ. ನಾವು ಹೋಗಿ ಬೆಂಬಲ ಕೊಟ್ಟಿದ್ವಿ. ಆಮೇಲೆ ನಮ್ಗೆ ಮನ್ಸಿಗೆ ತಾಪ ಆಯ್ತು. ಎದಕ್ಕಂದ್ರೆ ಬೇಡ, ಯಾವ ಪಕ್ಷನಾಗ ಹೋಗ್ಬೇಡ, ನಮ್ಗ್ ಹೋಗ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಮ್ಮ, ಮುಂಚೆಲ ನಮ್ ಜೀವನಾಗ ಬೆಳೆಯಕ ಸ್ಥಾನಮಾನ ಇರ್ತದ, ಗೌರವ ಸಿಗ್ತದ ಅಂತ ಉದ್ದೇಶದಿಂದ ನಾವು ಭರತ್ ರೆಡ್ಡಿ ಯೂತ್ ಇದ್ದಾನ, ಅವ್ರನಿಂದ ನಮ್ಗೆ ಒಳ್ಳೇದು ಆಗ್ತದ ಫ್ಯೂಚರ್ನಾಗ, ಬಳ್ಳಾರಿ ಕೂಡ ಒಂದು ಉದ್ಧಾರ ಮಾಡ್ತಾನ ಅಂತ ಉದ್ದೇಶದಿಂದ ನಾವು ಅವ್ರ ತಂದೆ ಸೂರ್ಯನಾರಾಯಣ ರೆಡ್ಡಿ ಸಾರ್ನಿಂದ ಬೆಳೆದಿದ್ದವರು ನಮ್ಮ ಪಕ್ಷನಾಗ ರಾಜಕೀಯನಾಗ. ಇವತ್ತು ಮತ್ತೆ ಅವರು ಮಗ ಆಗಿದ್ದ ಭರತ್ ರೆಡ್ಡಿ ಅವರು ಯೂತ್ನಿಂದ ನಾವು ಮುಂದೆ ಸ್ಥಾನಮಾನನಾಗ ಗೌರವ ನಮ್ಮ ಹೆಸರು ಗಳಿಸ್ಬೇಕಂತ ಉದ್ದೇಶದಿಂದ ನಾವು ರಾಜಕೀಯ ಕಾಂಗ್ರೆಸ್ ಪಕ್ಷನಾಗ ಸೇರ್ಪಡೆ ಆಗಿದ್ದೀವಿ. ಎದಕ್ಕ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ತಾಯಣ್ಣಗೆ. ಎದಕ್ಕೋಸ್ಕರ ಹೆಣ್ಮಕ್ಳನ್ನ ಅಂತ ಅಲ್ಲ, ಪ್ರತಿಯೊಬ್ಬರನ್ನ ಗಂಡ್ಮಕ್ಳನ್ನ ಹೆಣ್ಮಕ್ಳನ್ನ ಹಳಬರ್ನ ಯಾರನ್ನ ತಗೊಂಡಿಲ್ಲ. ನಾವು ಕೇಳೋ ಕ್ವಶನ್ ಆ ಹೋಗಿಲ್ಲ. ಎದಕ್ಕೂ ಕೇಳ್ಬೇಕು ನಾವು? ಹೈಕಮಾಂಡ್ಗೆ ನಾವು ತಿಳಿಸೋದಿಷ್ಟೇ. ಇನ್ನ ಮುಂಚೆಲ ಯಾರಾಗ್ಲಿ ಜಿಲ್ಲಾಧ್ಯಕ್ಷರ ಮಾಡ್ಬೇಕು ಅನ್ನೋರು ಎಲ್ಲಾ ಅವ್ರ ಬಗ್ಗೆ ವಿಚಾರ ಮಾಡಿ ಆ ಪಕ್ಷನ ಬೆಳೆಸ್ಬೇಕು. ಎದಕ್ಕಂದ್ರೆ ನಾವು ಆ ಜೆ ಡಿ ಎಸ್ ಪಕ್ಷದಿಂದ ಒಂದು ಹೆಸರು ಗಳಿಸಿವಿ ಬಳ್ಳಾರಿನಾಗ. ಮುಂಚೆಲ ಕೂಡ ನಾವು ಆ ಪಕ್ಷ ಗೌರವ ಕೊಡ್ತೀವಿ. ಆ ತರ ಕುಮಾರಣ್ಣ ದೇವೇಗೌಡಗೆ ನಾವು ಈ ಸಂದೇಶ ಕೊಡ್ಬೇಕಂತ ಒಂದು ಉದ್ದೇಶ. ನಾವು ಕಾಂಗ್ರೆಸ್ ಮಾಡ್ತೀವಿ, ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಮಾಡ್ತೀವಿ. ಸಪೋರ್ಟ್ ಅನ್ನೋದೆಲ್ಲ ಫ್ಯೂಚರ್ನ ಕೂಡ ನಾವು ಜೆ ಕಾಂಗ್ರೆಸ್ನಾಗೆ ಇದ್ದು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಅನ್ನೋದು. ನಮ್ಗೆ ಬಡವರು ಪಕ್ಷ ಅದು. ಇವಾಗ ಮಹಿಳೆಯರಿಗೆ ಎಲ್ಲರಿಗೆ ಐದು ಗ್ಯಾರಂಟೀಸ್ ಕೊಟ್ಟಿದಾರ. ಏಳು ಸಾವಿರ ರೂಪಾಯಿನಿಂದ ಮಹಿಳೆಯರು ಬಹಳ ಜನ ಅವ್ರಿಗೆ ಮೆಡಿಸನ್ ಆಗ್ಲಿ ಇನ್ನೊಬ್ದಾಗ್ಲಿ ಇನ್ನೊಂದಾಗ್ಲಿ ತಗೊಳಕ ಸಾಕಾರ ಆಗ್ತಿದ್ದದ. ಉಚಿತ ಕರೆಂಟ್ ಕೊಡ್ತಿದಾರ. ಇದ್ರ ಬಗ್ಗೆ ನಾವು ಎಲ್ಲಾ ತರ ಆಲೋಚನೆ ಮಾಡಿ ಮುಂದೆ ಇವರಿಗೆ ಕಾಂಗ್ರೆಸ್ಗೆ ಬೆಂಬಲ ಕೊಡಿದ್ರೆ ಫ್ಯೂಚರ್ನ ಕೂಡ ಎಲ್ಲಾ ಹೆಣ್ಮಕ್ಳಿಗಾಗ್ಲಿ ಇನ್ನ ಜನಗಾಗ್ಲಿ ಎಲ್ಲರಿಗೆ ಒಳ್ಳೇದಾಗ್ತದಂತ ಉದ್ದೇಶದಿಂದ ನಾವು ಈ ಪಾರ್ಟಿನ ಎಂಚ್ಕೊಂಡಿದ್ದೀವಿ. ನಮ್ಗೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳು ಎಲ್ಲ ಮೆಚ್ಚಿ ಆ ನಿಂದ ಮೆಚ್ಚಿನ ಮೆಚ್ಚಿನಿಂದ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಇನ್ನು ಕಾಂಗ್ರೆಸ್ ಪಕ್ಷ ಸಭಾ ಆಫೀಸ್ ಉದ್ಘಾಟನೆ ಇತ್ತು, ಆ ಉದ್ಘಾಟನಾಗ ಎಲ್ಲರೂ ಸೇರ್ಪಡೆ ಆಗಿದ್ದೀವಿ. ಹ್ಯೂಮನ್ ರೈಟ್ಸ್ ಆರ್ಗನೈಸೇಷನ್ ಅದ್ರಾಗ ಇಪ್ಪತ್ತ್ ಮೂರು ಡಿಸ್ಟಿಕ್ ಒಳಗ ನಾವು ಹ್ಯುಮ್- ಹಂಗಾಮಿ ಅಧ್ಯಕ್ಷರಾದ ಮೀರಾ ಸಕ್ಸೇನಾ ಆಧ್ವರ್ಯನಾಗ ಇಪ್ಪತ್ತ್ ಮೂರು ಡಿಸ್ಟಿಕ್ ಒಳಗ ಎಲ್ಲ ಹ್ಯೂಮನ್ ರೈಟ್ಸ್ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡಿದೀವಿ ಎಲ್ಲ ಟೋಟಲ್. ಅದರಿಂದ ನಂಗೆ ಸಮಾಜ ಸೇವೆ ಮಾಡಿದ ಪ್ರೋಗ್ರಾಮ್ನಿಂದ ನನಗೆ ಎಲ್ಲರೂ ಇದು ಡಿವೈನ್ ಹ್ಯಾಂಡ್ಸ್ ಅಂತ ಹೇಳಿ ಆ, ಚೆನ್ನೈ ಯೂನಿವರ್ಸಿಟಿನಿಂದ ನನಗೆ ಡಾಕ್ಟರೇಟ್ ಅವಾರ್ಡ್ ಕೂಡ ಸಿಕ್ಕಿದೆ.
Audio Jungle.